ಲೈಕ್, ಶೇರ್, ಬೆಲ್ ಬಟನ್ನ ಒತ್ತಿಕಿ, ಸಬ್ಸ್ಕ್ರೈಬ್ ಆಗಿ. Thank you. Hi, hello friends, welcome to Life Lens Library YouTube channel. ವಿಶ್ವಜ್ಞಾನ ಎಂದರೇನು? ವಿಶ್ವಜ್ಞಾನ ಎಂದರೇನು ಅಂದರೆ Universal Knowledge ಬಗ್ಗೆ ಹೇಳ್ತಿದ್ದೇನೆ. ನಾವು ಈಗ ಇರೋ ಜಗತ್ತಿನ ಬಗ್ಗೆ ಅಂದರೆ ಸ್ಪಿರಿಚುವಾಲಿಟಿಯ ಮುಖಾಂತರ, ಸ್ಪಿರಿಚುವಾಲಿಟಿಯ ಒಂದು ನೋಟದಿಂದ ವಿಶ್ವಜ್ಞಾನ ಎಂದರೇನು ನೋಡ್ತೇವೆ. ವಿಶ್ವಜ್ಞಾನ ಅಂದರೆ ಅದು ಒಂದು ಸಮಗ್ರ ಜ್ಞಾನ. ಅದು ಬೇರೆ ಪುಸ್ತಕದಿಂದ ಅಥವಾ ಇನ್ಯಾವುದ್ರದಿಂದ ಹೋದ್ರೆ ಆಗಲ್ಲ, ಅದು ನಾವು ಅನುಭವಿಸ್ಬೇಕು. ಆ ಅನುಭವಿಸೋಕೆ ನಮಗೆ ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ. ದೇಹ, ಮನಸ್ಸು, ಪ್ರಕೃತಿ, ಆತ್ಮ, ಕಾಲ, ಜ್ಞಾನ, ಶಕ್ತಿಗಳ ಒಳನೋಟ ನೋಡುವುದೇ ವಿಶ್ವಜ್ಞಾನ ಅಂದರೆ Universal Knowledge. ಈಗೆಲ್ಲ ನಾವು ಪ್ರಕೃತಿನ ನಂಬ್ತೀವಿ, ಪ್ರಕೃತಿಯನ್ನು ಪೂಜಿಸ್ತೀವಿ. ಪ್ರಕೃತಿಯಲ್ಲಿ ಏನೋ ಒಂದು ಸಂತೋಷ, ಒಂದು ಮನಸ್ಸಿಗೆ ಶಾಂತತೆಯು ಕಾಣುತ್ತದೆ. ಮನಸ್ಸಿಗೆ ತುಂಬ ಬೇಜಾರಾದಾಗ ಪ್ರಕೃತಿ ಕೂಡ ನಾವು ಬೆರೆತಾಗ ನಮ್ಮ ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ತುಂಬುತ್ತೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ವಿಶ್ವಜ್ಞಾನದ ಪ್ರಮುಖ ಅಂಶಗಳಂತ ಬಂದಾಗ ನಮ್ಮ ದೇಹ ಆಗಿರ್ಬೋದು, ಮನಸ್ಸು ಆಗಿರ್ಬೋದು, ಮೆದುಳು, ಆತ್ಮ, ಬ್ರಹ್ಮಾಂಡ, ಧರ್ಮಗಳು ಮತ್ತು ಚಕ್ರಗಳು, ಇವೆಲ್ಲ ನಮ್ಮ ವಿಶ್ವಜ್ಞಾನದ ಪ್ರಮುಖ ಅಂಶಗಳು. ನಮ್ಮ ದೇಹ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ, ನಾವು ಹೇಳ್ದಂಗೆ ಕೇಳುತ್ತೆ. ಇದೊಂದು ಅದ್ಭುತವಾದ ವಿಷಯ. ಇನ್ನು ಮೆದುಳು ಅಂತ ಬಂದಾಗ, ನಮ್ಮ ಬ್ರೇನ್ ಅಂತ ಬಂದಾಗ, ನಾವು ಯಾವ ವಿಷಯಗಳನ್ನ ಅತಿ ಹೆಚ್ಚಾಗಿ ನಮ್ಮ ಬ್ರೇನ್ ಒಳಗೆ, ನಮ್ಮ ಮೆದುಳೊಳಗೆ ತುಂಬುತ್ತೆ, ಅದೇ ನಮಗೆ ಮುಂದಿನ ಒಂದು ಭವಿಷ್ಯವಾಗಿರ್ಬೋದು. ನಾ ಈಗ ಪಾಸಿಟಿವ್ ಥಿಂಕ್ ಮಾಡ್ತಿದ್ದರೆ ಅದು ಮುಂದೆ ನನಗೆ ಪಾಸಿಟಿವ್ ಆಗಿ universe ಕನೆಕ್ಟ್ ಆಗುತ್ತೆ. ನಾವೇನಾದರೂ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮ್ಮ ಮುಂದೆ ಆಗುವ ಎಲ್ಲ ಘಟನೆ ಕೂಡ ನೆಗೆಟಿವ್ ಆಗಿರ್ತವೆ. ಸೊ ಎಲ್ಲರೂ ಬಿ ಪಾಸಿಟಿವ್ ಆಗಿ, ನಮ್ಮ ಮೈಂಡ್ ಕೂಡ ಯೂನಿವರ್ಸಿಗೆ ಕನೆಕ್ಟ್ ಆಗಿರುತ್ತೆ ಅಂತ ಎಲ್ಲ ವಿಡಿಯೋಗಳಲ್ಲಿ ನಾವು ನೋಡಿರ್ತೀವಿ. Thank you for watching.